ರೇಪಿಸ್ಟ್ಗಳು ಹೋಗ್ತಾರೆ ಜೈಲರು, ರೇಪಿಸ್ಟ್ಗಳು ಹೋಗ್ತಾರೆ ಜೈಲರು, ನೀವು ನೋಡ್ಲೇಬೇಕು the ruler.
ಇನ್ನೊಂದ್ಸರಿ, ಇನ್ನೊಂದ್ಸರಿ ಅದೇ
ರೇಪಿಸ್ಟ್ಗಳು ಹೋಗ್ತಾರೆ ಜೈಲರು, ರೇಪಿಸ್ಟ್ಗಳು ಹೋಗ್ತಾರೆ ಜೈಲರು, ನೀವು ನೋಡ್ಲೇಬೇಕು the ruler. Ruler. ನನಗಾಗಿದೆ 18 ಏಜು, ನನಗಾಗಿದೆ 18 ಏಜು. ಈ movie what a message, what a message.
good good.
ದಯವಿಟ್ಟು ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ಈ ಸಿನಿಮಾನೆಲ್ಲ ಹುಡುಗಿರು ನೋಡ್ಲೇಬೇಕು. ಸಿಟಿ ಹುಡುಗಿರು ನೋಡ್ತೀರಾ ಪರವಾಗಿಲ್ಲ, ಹಳ್ಳಿ ಹುಡುಗರು ನೋಡ್ಲೇಬೇಕೇ ಬೇಕು. ಯಾಕಂದ್ರೆ ಯಾವ ಥರ ಊರಿಂದ ಏನೋ ಪಾಪ ಅಪ್ಪ ಅಮ್ಮ ಬಂದು ಇಲ್ಲೇನೋ ಕೆಲಸ ಮಾಡ್ಕೊಂಡು ಆರಾಮಾಗಿ ಜೀವನ ಮಾಡ್ತಾ ಇರ್ತಾರೆ. ನಮ್ಮಂಥ ಸಿಟಿ ಹುಡುಗರು ಬಂದು ಅವ್ರನ್ನ ಲವ್ ಮಾಡೋದು, ಅದೆಲ್ಲ ಮಾಡೋದು, ಅವ್ರನ್ನ ಯೂಸ್ ಮಾಡ್ಕೊಳೋದು ಅದೆಲ್ಲ ದೊಡ್ಡ ತಪ್ಪು. ಫಸ್ಟು ಹಳ್ಳಿ ಹುಡುಗರು ಹೆಂಗಿರ್ಬೇಕು ಸಿಟಿ ಹುಡುಗರ ಜೊತೆ ಅನ್ನೋ ಕಲಿಯೋ ಫಿಲಮು. ದಯವಿಟ್ಟು ಬಂದೆಲ್ಲ ನೋಡಬೇಕು ಅಷ್ಟೇ ಕೇಳ್ಕೊಳೋದು. ಬರೀ ಜಾತಿ ಬಗ್ಗೆನೇ ಇದು ಮಾಡಿದ್ದಾರೆ, ಅದೇ ಕರೆಕ್ಟು. ಅವ್ರು ಮಾಡೋದು ರಾಂಗ್.
ಅಂದ್ರೆ ಸಿನಿಮಾದಲ್ಲಿರೋ ಸಬ್ಜೆಕ್ಟು ಈಗ ವಾಸ್ತವದಲ್ಲೂ ಇದೆ ಅಂತೀರಾ?
ಹಾಂ ಹೌದಿದೆ, ಹಾಂ ಖಂಡಿತ ಇದೆ, ಇದೆ ಇದೆ ಇದೆ.
ಖಂಡಿತ ಜಾತಿ ವ್ಯವಸ್ಥೆ ಇದೆ.
ಸಂವಿಧಾನ ಏನು ಅಂತ ಎತ್ತು ತೋರಿಸಿದ್ದಾರೆ.
ಹಾಂ ತೋರಿಸಿದ್ದಾರೆ.
ಡಾಕ್ಟರ್ ಅಂಬೇಡ್ಕರ್ಗೆ ಜೈ! ಡಾಕ್ಟರ್ ಅಂಬೇಡ್ಕರ್ಗೆ ಜೈ!
ತುಂಬ ಕಡು ಬಡವರು ಕೂಡ ನ್ಯಾಯ ಸಿಗ್ತಾ ಇದೆ ಇದರ ನೆನಪಿದೆ.
ನಿಮ್ಮನ್ನ ನಂಬ್ಕೊಂಡು ನಿಮ್ ತಂದೆ ತಾಯಿ ಊರಲ್ಲಿ ಕಷ್ಟಪಟ್ಟು ದುಡ್ದ್ಬಿಟ್ಟು ನಿಮ್ಮನ್ನ ಓದಕ್ಕೆ ಕೆಲ್ಸಕ್ಕೆ ಅಂತ ಕಳ್ಸಿರ್ತಾರೆ. ಸೊ ಅವ್ರ ಮರ್ಯಾದೆ ತೆಗೆಯುವಂತ ಕೆಲಸ ಮಾಡಕ್ ಹೋಗ್ಬೇಡಿ. ಹಳೆ ಕಾಲದಲ್ಲಿ ಯಾವ ರೀತಿ ಸಂಪ್ರದಾಯ ಇತ್ತು ಅದನ್ನ ಈ ಮೂವಿಲಿ ಎಲ್ಲಾನು ಕ್ಲಿಯರ್ ಕಟ್ ಆಗಿ ತೋರಿಸಿದ್ದಾರೆ. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದ್ ಬೇಜಾರ್ ಏನಂದ್ರೆ ಇಂಥ ಒಳ್ಳೆ ಕಂಟೆಂಟ್ ಇರೋ ಮೂವಿ ನೋಡಕ್ಕೆ ಯಾರು ಜನ ಇಲ್ಲ. ಹೊಸಬ್ರು ಮೂವಿಗೆ ಯಾರು ಸಪೋರ್ಟ್ ಮಾಡಲ್ಲ.
ಇಲ್ಲ ಇಲ್ಲ, ಬರ್ತಾರೆ. ನೀವು ಹೇಳಿದ್ರೆ ಜನ ನೋಡ್ಕೊಂಡು ಬರ್ತಾರೆ. ನೀವು ಹೇಳಿ ಜನಕ್ಕೆ ಏನೇ ಕೇಳಕ್ ಇಷ್ಟಪಡ್ತೀರಿ?
ಮೂವಿ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ರು ಬಂದು ಸಪೋರ್ಟ್ ಮಾಡಿ. ಮೊದ್ಲು ಹೆಣ್ಮಕ್ಳು ಬಂದ್ಬಿಟ್ಟು ಈ ಮೂವಿನ ನೋಡಿ. ಮೂವಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ.
ಯಾಕೆ ಹೆಣ್ಮಕ್ಳು ನೋಡ್ಬೇಕು? ಯಾಕೆ ಹೆಣ್ಮಕ್ಳು ನೋಡ್ಬೇಕು?
ಸೊ ಯಾಕೆ ಹೆಣ್ಮಕ್ಳು ನೋಡ್ಬೇಕು ಅಂದ್ರೆ ಮೂವಿಲಿ ಹೆಣ್ಮಕ್ಳು ಯಾವ ರೀತಿ ಮೋಸ ಹೋಗ್ತಾರೋ, ಮೋಸ ಹೋದ್ಮೇಲೆ ಒಂದ್ ಹುಡ್ಗಿ ನನಗ್ ಮೋಸ ಆಯ್ತಂತ ಸುಮ್ನೆ ಕೂರಲ್ಲ. ಅವಳೆಲ್ಲ ಕಷ್ಟಪಟ್ಬಿಟ್ಟು ಯಾರ್ದು ಸಹ ಅವ್ರಿಗೆ ಗೊತ್ತಿರುವಂತ ಸಹಾಯದಿಂದ ದೊಡ್ಡದಾಗಿ ಬೆಳಿತಾಳೆ ಮೂವಿಲಿ. ಅವಳು ಮೂವಿಲಿ ತುಂಬಾ ಅಚೀವ್ಮೆಂಟ್ ಮಾಡ್ತಾಳೆ. ಸೊ ಅದಕ್ಕಾಗಿ ಎಲ್ಲ ಹೆಣ್ಮಕ್ಳು ಬಂದ್ಬಿಟ್ಟು ಮೂವಿನ ನೋಡ್ಬೇಕು.
ಜಾತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ಲ ಲೈಫಲ್ಲಿ. ನಾವು ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ಅನ್ನೋದು ಬೆಳೆಸ್ಕೊಂಡು ಹೋಗ್ಬೇಕು. ಜೀವನದಲ್ಲಿ ಯಾರೇ ಏನೇ ಮಾಡ್ಬೋದು. ಸೊ ಜಾತಿ ಬರುತ್ತೆ ಹೋಗುತ್ತೆ, ಬಟ್ ಹೆಣ್ಣು ಗಂಡು ಅನ್ನೋದೇ ಜಾತಿ. Thank you.
Villages ಇಂದ ಬರ್ತಾರೆ ಓದಕ್ಕೆ ಅಂತ. ಇವಾಗ ಕೆಲಸ ಮಾಡಕ್ಕಂತಾನು ಬರ್ತಾರೆ, ಕೆಲಸ ಮಾಡಕ್ಕಂತಾನು ಬರ್ತಾರೆ, ಓದಕ್ಕಂತಾನು ಬರ್ತಾರೆ, ಏನೋ ಒಂದ್ ಲೈಫ್ ಕಟ್ಕೊಳ್ಳೋಣ ಅಂತ ಬರ್ತಾರೆ. ಬಟ್ ಏನಂದ್ರೆ, ಏನ್ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಲವ್ ಗಿವ್ವು ಅಂತೆಲ್ಲ ಬೀಳ್ತಾರೆ. ಬಟ್ ಸಮ್ ಆಫ್, ನಾನು ಎಲ್ಲ ಹುಡುಗರು ಅಂತ ಹೇಳಲ್ಲ, but few of the people take advantage of the girls. I don't know why, but ಆ ಥರ ಇನ್ನೋಸೆಂಟ್ ಗರ್ಲ್ಸ್ಗೆ ಇಷ್ಟೊಂದೆಲ್ಲ ಕಷ್ಟಪಡ್ಬೇಕಾಗಿ ಬರುತ್ತೆ. ಆಕ್ಚುಲಿ ಇವಾಗ ಮದ್ವೆ ಆಗ್ಬೇಕು ಅಂತ ಇದು ಮಾಡ್ಬಿಡ್ತಾರೆ, ಬಟ್ ಆಮೇಲೆ ಫ್ಯಾಮಿಲಿ ಇಶ್ಯೂಸ್ ಅಂತ ಬಿಟ್ಬಿಡ್ತಾರೆ. The one who has to strong means sit strong is the boys.
ರೈಟ್? ಇವಾಗ ಹುಡುಗರದೇ main role, they have to take the lead of the relationship. So ನಾವೇನ್ ಹೇಳ್ತೀವಿ ಅಂದ್ರೆ, ಈ ಕ್ಯಾಸ್ಟು ಗೀಸ್ಟು ಎಲ್ಲ ಮುಂಚೆನೆ ಗೊತ್ತಿದ್ರೆ ಯಾಕೆ ಅವರು ಲವ್ ಮಾಡ್ಬೇಕಲ್ವಾ? ಅದೇ ಪ್ರಶ್ನೆ ಇವಾಗ ಅಷ್ಟೇ.
ಲವ್ ಅನ್ನೋದು ಸ್ಪಾರ್ಕ್ ಅಂತಾರೆ ಮೇಡಮ್, ಅದು ಯಾವಾಗ ಅಂಟ್ಕೊಳತ್ತೆ ಹೇಳೋಕ್ಕಾಗಲ್ಲ.
ಹೌದು, ಅದ್ ಹೇಳಕ್ಕಾಗಲ್ಲ, ಅದೆಲ್ಲ ಬರೋದಿಲ್ಲ.
ಅವಾಗ ಜಾತಿ ಗೀತಿ ಏಜು ಕೂಡ ಗೊತ್ತಾಗೋದಿಲ್ಲ. ಸೊ ಅವಾಗ ಹುಡುಗರು ತಪ್ಪು ಮಾಡ್ಬೋದು, ಹುಡುಗಿರು ತಪ್ಪು ಮಾಡ್ಬೋದಲ್ಲ.
ಬಟ್ ಗಾಯ್ಸ್ ಏನ್ ಮಾಡ್ತಾರೆ ಅಂದ್ರೆ, ನೀವು ಎಲ್ಲ ಗೈಸ್ ಹಂಗ ಅಂತ ಹೇಳ್ತಾ ಇಲ್ಲ, but few of the guys starting ಅಲ್ಲಿ ಚೆನ್ನಾಗಿದ್ಬಿಟ್ಟು ಆಮೇಲೆ ಕ್ಯಾಸ್ಟ್ ಅಂತ ಬಂದ್ರೆ ಬಿಟ್ಬಿಡ್ತಾರೆ. That is totally wrong actually. Full girls ಪಾಪ ಡಿಪೆಂಡೆಂಟ್ ಆಗಿರ್ತಾರೆ ಸ್ವಲ್ಪ.
ಅದು ಲವ್ ಮಾಡಿ.
ದಯವಿಟ್ಟು ಕನ್ನಡನ ಉಳಿಸಿ ಬೆಳೆಸಿ, ಬಂದು ಥಿಯೇಟರಲ್ಲಿ ನೋಡಿ. ಇದು ನನ್ನ ಮಗನೇ ಮಾಡಿರೋದು, ಅಂದರೆ ಕೋ ಸಿಸ್ಟರ್ ಮಗ. ಅವ್ರಿಗೂ ಒಂದು ಇದನ್ನ ಕೊಡಿ, ಏನಂತಾರೆ ಅದು, ಸಪೋರ್ಟ್ ಮಾಡಿ ಎಲ್ಲರೂ.
ತಾಯಿಯಾಗಿ ಒಂದು ಹೆಣ್ಣು ಮಗು ಯಾವ ಥರ ಇರಬೇಕು ಅಂತ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತ ಏನು ಹೇಳಿದ್ದೀರಾ?
ಹೆಣ್ಮಗುನೂ ಇರಬೇಕು, ಗಂಡು ಮಕ್ಳು ಇರಬೇಕು, ಇಬ್ರು ಇರಬೇಕು ಸರ್.
ಅಲ್ಲ, ಕಾಮನ್.
ಇಬ್ರಿಗೂ ಇವಾಗ ಹೆಣ್ಮಕ್ಳು ಸಮಾನತೆ ಅಂತಾರೆ, ಇವಾಗ ಸಮಾನತೆ ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ.
BMTC ಬಸ್ಸಲ್ಲಿ ನಮ್ಗೆ ಯಾರೂ ಫ್ರೀ ಕೊಟ್ಟಿಲ್ವಲ್ಲ ಮೇಡಮ್, ನಿಮಗೆ ಮಾತ್ರ ಕೊಟ್ಟಿರೋದು.
ಅದು ನೀವು ಇವ್ರನ್ನ ಕೇಳಬೇಕು, CM ಅವ್ರನ್ನ ಕೇಳಬೇಕು. ಅದು ನಮ್ಗೇನಾದ್ರು ಕೊಟ್ಟರೆ ನಾವೆಲ್ಲರೂ ಸಮಾನತೆ ನೋಡ್ತೀವಿ. ನಮ್ಗೆ ಯಾರು ನಮ್ಗೂ ನಾವು ಇದುವರೆಗೂ ಒಂದ್ಸತಿನೂ ಫ್ರೀಯಾಗಿ ಹೋಗಿಲ್ಲ. ದಯವಿಟ್ಟು ಎಲ್ಲಾನು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳೇನಾಗ್ಲಿ ಎಲ್ಲಾನು ಚೆನ್ನಾಗಿ ಸಪೋರ್ಟಿವ್ ಮಾಡಿ ಬಂದು ಥಿಯೇಟರಲ್ಲಿ ಫಿಲಮ್ ನೋಡಿ.
ನಾ ಆ್ಯಕ್ಟಿಂಗ್ ನಾನು ಫಸ್ಟ್ ಟೈಮ್ ಮೋಸ್ಟ್ಲಿ ಇದು 18 ಮೂವಿ ಆಯಿತು. ಇದು ಕನ್ನಡ ಫೋರ್ತ್ ಮೂವಿ. ಈ ಮೂವಿಲಿ ನಾ ಆ್ಯಕ್ಟಿಂಗ್ ಮಾಡಿ, ನಾನು ಆ್ಯಕ್ಟಿಂಗ್ ಮಾಡಿದ್ರೆ ಗೊತ್ತಿಲ್ಲ. ಇದು ಮೇನ್ ಕಾರಣ ಡೈರೆಕ್ಟರ್ ಸರ್ ಭಾಸ್ಕರ್ ಸರ್ ಅವರೇ ನಮ್ಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ, ಫುಲ್ ಫ್ರೀಡಮ್ ಇದ್ದಾರೆ. ಆಮೇಲೆ ಈ ಮೂವಿ ಫಸ್ಟಿನಿಂದ ಸ್ಟಾರ್ಟಿಂಗ್ ನೋಡಬೇಕು. ಈ ಸಿಟಿಸನ್ಲಿಗೆ ತುಂಬ ಚೆನ್ನಾಗಿ ಮೆಸೇಜ್ ಬಂದಿದೆ.
ಬರ್ಲಿ ಒಂದ್ ಚಪ್ಪಾಳೆ.
ಅವರೇ ಮೇನ್ ಈ ಮೂವಿಗೆ, ಅವರೇ ಮೇನ್, ಅವ್ರ ಸಪೋರ್ಟ್ ಇಲ್ಲ.
ಹಾ, ಇರ್ಲಿ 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 ಇರ್ಲಿ, ನೀವು ಹಾಕಬಿಡಿ ಸರ್.
ಇವರೇ ಮೇನ್ ಇಂಪಾರ್ಟೆಂಟ್.
ಇಲ್ಲ ಬರ, ನೀವು ಇರ್ಬೇಕು ಸರ್.
ಇವರೇ ಸಪೋರ್ಟ್ ಮಾಡಿದ್ರೆ ಯಾರು ಸಪೋರ್ಟ್?